ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ಫಾಸ್ಟಾಗಿ ಬೇಗ ಒಂದು ಗಳಿಗೆಯಲ್ಲಿ ಮಾಡುವ ಗೋಳಿ ಬಜೆ ಮತ್ತು ಚಟ್ನಿ ತೋರಿಸ್ತೇನೆ ನಾನೀಗ. ಫಸ್ಟ್ ನಾನು 1 ಕಪ್ ಮೊಸರು ತಗೊಂಡಿದ್ದೇನೆ, ಮತ್ತು ಒಂದು ಮುಕ್ಕಾಲು ಕಪ್ ಸಕ್ಕರೆ, ಮತ್ತು ಕರಿಬೇವು ಸೊಪ್ಪು, ಮತ್ತು ತೆಂಗಿನಕಾಯಿ ತುಂಡು ಮಾಡಿದ್ದೇನೆ ಸಣ್ಣ ಸಣ್ಣ, ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತು ನಾನು ಜೀರಿಗೆ, ಮತ್ತು ಸೋಡಾ ಉಪ್ಪು ಹೇಳ್ತೇವಲ್ಲ, ಸೋಡಾ ಖಾರ ಅದು. 1 ಕಪ್ ಫುಲ್ ಮೈದಾ ತೊಗೊಂಡಿದ್ದೇನೆ. ಮತ್ತು ಮತ್ತೆ ಸಹ ಎಕ್ಸ್ಟ್ರಾ ಹಾಕಿದ್ದೇನೆ ನಾನು. ಸ್ವಲ್ಪ ಗ್ರೀನ್ ಚಿಲ್ಲಿದು ಪೇಸ್ಟ್ ತೊಗೊಂಡಿದ್ದು ನಾನು, ಗ್ರೀನ್ ಚಿಲ್ಲಿದು ಹಾಕಲಿಲ್ಲ, ಬಾಯಿಗೆ ಸಿಗ್ತದಂತ. ಮತ್ತು ನಾನು ಇದರಲ್ಲಿ ಉಪ್ಪು ಈಗ, ಮತ್ತು ತೆಂಗಿನಕಾಯಿ, ಜೀರಿಗೆ, ಮತ್ತು ಸೋಡಾ ಹುಡಿ, ಆಮೇಲೆ ಮೊಸರು, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಉಂಟಲ್ಲ ಕಲಸಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಕಲಸಿ ಒಂದು ಪೇಸ್ಟ್ ರೆಡಿ ಮಾಡ್ತೇನೆ. ಸಕ್ಕರೆ ಸಹ ಹಾಕ್ತೇನೆ ಇದರಲ್ಲೇ, ಆವಾಗ ಕರಗ್ತದೆ ಮಿಕ್ಸಾಗಿ ಒಂದೇ ಸಾರಿ. ಉಪ್ಪು ಮತ್ತು ಹಿಟ್ಟು ಹಾಕಿದ ಮೇಲೆ ಉಂಟಲ್ಲ, ಸಕ್ಕರೆ ಕರಗಿಸಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೀವು ಫಸ್ಟ್ ಮೊಸರಲ್ಲೇ ಇದೆಲ್ಲ ಹಾಕಿ, ಇದರಲ್ಲೇ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸಹ ಹಾಕಿದ್ದೇನೆ, ಚಿಲ್ಲಿ ಪೇಸ್ಟ್ ಸಹ ಹಾಕಿದ್ದೇನೆ ನೋಡಿ. ನೀವು ಬೇಕಾದರೆ ಚಿಲ್ಲಿ ಕಟ್ ಮಾಡಿ ಸಹ ಹಾಕ್ಬೋದು, ನಾನು ಹಾಕಲಿಲ್ಲ. ಅವಳಿಗೆ ಒಂದು ಚೂರು ಬಾಯಲ್ಲಿ ಬಂದರೆ ನನ್ನ ಮಗಳು ಮತ್ತೆ ತಿನ್ನೋದೇ ಇಲ್ಲ ಹೆದರಿ, ಅದಕ್ಕೆ ಹಾಕೋದಿಲ್ಲ ನಾನು. ಇದೆಲ್ಲ ಚೆಂದ ಮಾಡಿ ಮಿಕ್ಸ್ ಮಾಡಿ ಆಯಿತಾ. ಎಷ್ಟು ನೀವು ಮಿಕ್ಸ್ ಮಾಡ್ತೀರಿ ಅಷ್ಟು ಉಬ್ಬಿ ಬರ್ತದೆ ಅದು. ಅದು ಸೋಡಾ ಹುಡಿ ಉಂಟಲ್ಲ, ಅಷ್ಟು ಮಿಕ್ಸ್ ಆಗಬೇಕು ಅದರಲ್ಲಿ ನೋಡಿ. ತುಂಬ ನೀವು ಬೀಟ್ ಮಾಡಿ, ಇದು ಇದರಲ್ಲಿ ಆಗದಿದ್ದರೆ ನಿಮಗೆ ಕೈಯಲ್ಲಿ ನೀವು ಬೀಟ್ ಮಾಡಿ ಆಯಿತಾ. ಒಳ್ಳೆ ಹೊಡೀರಿ ಕೈಯಲ್ಲಿ, ಚೆಂದ ಆಗ್ತದೆ ಅದು. ನಾನಿಲ್ಲಿ ಎಣ್ಣೆ ಸಹ ಬಿಸಿ ಮಾಡಲಿಕ್ಕೆ ಆವಾಗಲೇ ಇಟ್ಟಿದ್ದೇನೆ ನೋಡಿ. ಹಿಟ್ಟು ಹಾಕಲಿಲ್ಲ, ಬಿಸಿ ಮಾಡಲಿಕ್ಕೆ ಎಣ್ಣೆ ಇಟ್ಟು ಆಗಿದೆ. ನಾನು ಆವಾಗಲೇ ಮಾಡ್ತೇನೆ. ನೀವು ಮತ್ತೆ ಕಲಸಿ ಇಡುವುದು ಅದೆಲ್ಲ ಎಂತ ಬೇಡ. ನಾನು ಪಟಕ್ಸೆ ನೋಡಿ ಈಗ ಹಿಟ್ಟು ಹಾಕಿದೆ ಇದರಲ್ಲಿ, ಈಗಲೇ ಮಾಡ್ತೇನೆ ನೋಡಿ. ನಾನು ಯಾವಾಗಲೂ ಹೀಗೆ ಮಾಡ್ತೇನೆ. ಒಬ್ಬೊಬ್ಬರು ಕಲಸಿ ಎಲ್ಲ ಅರ್ಧ ಗಂಟೆ 2 ಗಂಟೆ ಇಡ್ತಾರೆ ಸುಮ್ಮನೆ, ಹಾಗೆಲ್ಲ ಬೇಕಂತ ಇಲ್ಲ, ಆವಾಗಲೇ ಮಾಡ್ಬೋದು ನಾವು. ಇದು ಕಲಸಿ. ನನ್ನ ಚಾನಲ್ ಹೊಸಬರು ಇದ್ದರೆ ಉಂಟಲ್ಲ, ಸಬ್ಸ್ಕ್ರೈಬ್ ಮಾಡಿ, ಇದು ಬೆಲ್ ಐಕನ್ ಸಹ ಒತ್ತಿ ಆಯಿತಾ, ಆಲ್ ಒತ್ತಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಮತ್ತು ನೀವು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಆಯಿತಾ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ, ನೀವು ವೈರಲ್ ಮಾಡಿಬಿಡಿ ಗೋಳಿ ಬಜೆ. ಮತ್ತು ಎಣ್ಣೆ ಹಾಕಿ ಸಹ ಇದು ಸಾರಿ ಎಣ್ಣೆ ಅಲ್ಲ, ನೀರು ಹಾಕಿ ಉಂಟಲ್ಲ ಒಳ್ಳೆ ಕಲಿಸಿ ಆಯಿತಾ. ಇದು ಅಂದರೆ ಫುಲ್ ಕೈಯಲ್ಲಿ ಇದು ಒಂಥರ ಪಫ್ ಬಂದ ಹಾಗೆ ನೀವು ಹೊಡಿಬೇಕು. ನಮಗೆ ಇದರಲ್ಲಿ ಇರುವುದೇ ಉಬ್ಬಲಿಕ್ಕೆ ಉಂಟಲ್ಲ, ಮಿಕ್ಸ್ ಮಾಡೋದು ಆಯಿತಾ. ಒಂದು ತುಂಡು ನಾನು ಚೂರು ಹಾಕಿ ನೋಡ್ತೇನೆ ಎಣ್ಣೆಯಲ್ಲಿ ನೋಡಿ, ಉಬ್ಬಿ ಬಂತು ನೋಡಿ. ಇವಾಗ ನಾನು ಹಾಕ್ತೇನೆ ಇದರಲ್ಲಿ ಗೋಳಿ ಬಜೆ. ಇದು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಸರಿ ಆಗಲಿಲ್ಲ, ರೌಂಡೆಲ್ಲ ಬರಲಿಲ್ಲ, ಹಾಕಿದ್ದೆ ನಾನು. ಆದರೂ ಗಡಿಬಿಡಿಯಲ್ಲಿ ಮಾಡಿದ್ದೆ ನಾನು. ಒಂದು 5-4 ಗಂಟೆಗೆ ಲೈವ್ ಎಂಡ್ ಆಯ್ತಲ್ಲ, ಆಮೇಲೆ ನಾನು 4:30ಗೆ ಯೋಚನೆ ಮಾಡಿ ಒಳಗೆ ಹೋಗಿ ಮಾಡಲಿಕ್ಕೆ ಹೋಗಿದ್ದು, ಬಟ್ಟೆ ಎಲ್ಲ ಹೊಲಿದು. ಆಮೇಲೆ 5 ಗಂಟೆ ಒಳಗೆ ನಂದು ಆಗಿದೆ ಗೋಳಿ ಬಜೆ ರೆಡಿ. ನಾನು ನಿಮಗೆ ಟೈಮ್ ಸಹ ತೋರಿಸ್ತೇನೆ ಗೋಳಿ ಬಜೆ ರೆಡಿ ಆಗಿದ್ದು 5 ಗಂಟೆ ಒಳಗೆ ಆಗಿದೆ.
ಆಮೇಲೆ ನಾವೊಂದು ಚಟ್ನಿ ಸಹ ರೆಡಿ ಮಾಡುವ, ಅದು ಸಹ ನಾನು ಇದರಲ್ಲೇ ತೋರಿಸ್ತೇನೆ ನಿಮಗೆ ಚಟ್ನಿ ಮಾಡೋದು. ಇದರ ಒಟ್ಟಿಗೆ ಚಟ್ನಿ ಟೇಸ್ಟ್ ಆಗ್ತದೆ, ಟೊಮೆಟೊ ಸಾಸ್ ಆಗ್ತದೆ, ಆದರೂ ಚಟ್ನಿ ಟೇಸ್ಟ್ ಆಗ್ತದೆ. ಇದರಲ್ಲಿ ಒಂದು ಅದು ಫಸ್ಟ್ ಹಾಕಿದ್ದೆ ಅಲ್ಲ, ಅದು ಪೀಸು ನೋಡಿ, ಅದು ಕಪ್ಪಾಗಿ ಹೋಗಿದೆ, ಅದು ಸಹ ಉಂಟು ಇದರಲ್ಲೇ ಒಟ್ಟಿಗೆ. ಮತ್ತು ನೀವು ಉಂಟಲ್ಲ ಗೋಳಿ ಬಜೆ ಮಾಡೋದಾದರೆ ಒಂದೇ ಇದರಲ್ಲಿ ಉಬ್ಬಿ ಬರಬೇಕಾದ್ರೆ ನೀವು ಎಣ್ಣೆ ಬಿಸಿ ಇರಬೇಕು. ಎಣ್ಣೆ ಸ್ವಲ್ಪ ಸಹ ತಣ್ಣಗಿದ್ರೆ ನಿಮ್ಮದು ಚಪ್ಪಟೆ ಆಗಿ ಹೋಗ್ತದೆ ಗೋಳಿ ಬಜೆ. ನೀವು ನೋಡಿ, ಎಣ್ಣೆ ಬಿಸಿ ಬೇಕು ಅದಕ್ಕೆ, ಎಷ್ಟು ಬಿಸಿ ಇರ್ತದೆ ಅಷ್ಟು ನೋಡಿ. 5 ಗಂಟೆ ಒಳಗೆ ಗೋಳಿ ಬಜೆ ರೆಡಿ. ಇನ್ನು ನಾನು ಚಟ್ನಿ ಸಹ ಮಾಡ್ತೇನೆ ನೋಡಿ. ಅದು ಉಂಟಲ್ಲ, ಎಷ್ಟು ಬಿಸಿ ಇರ್ತದೆ ಅಷ್ಟು ಒಳ್ಳೆಯದಾಯ್ತಾ. ಹೊಗೆ ಬರಬೇಕು ಎಣ್ಣೆಯಲ್ಲಿ, ಅಷ್ಟು ಚೆಂದ ಇರಬೇಕು. ಮತ್ತು ಸ್ಲೋ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಿ, ಒಳಗಿಂದ ಹಸಿ ಇರ್ತದೆ ಇಲ್ಲದಿದ್ದರೆ. ಮತ್ತೆ ಮಾಡಿ. ಚಟ್ನಿ ಮಾಡುವ ತೆಂಗಿನಕಾಯಿ 1 ಕಪ್, ಮತ್ತು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಳಿ, ಮತ್ತು ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಮತ್ತು ನಾನು ಅದರಲ್ಲಿ ಉಪ್ಪು ಹಾಕ್ತೇನೆ. ಇಷ್ಟೇ ಸಣ್ಣ ಚಟ್ನಿ, ಜಾಸ್ತಿ ಹಾಕೋದಿಲ್ಲ ನಾನು, ಸ್ವಲ್ಪನೇ ಮಾಡೋದು. ಈಗ ಗೋಳಿ ಬಜೆ ಒಟ್ಟು ತಿನ್ನಲಿಕ್ಕೆ ಒಂದು ಹಸಿಮೆಣಸು ನಾನು ಅಲ್ಲಿ ಕಟ್ ಮಾಡಿದ್ದೇನೆ. 1 ಇಂಚು ಅದ್ರಕ್ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿದೆ, ಅದರಲ್ಲಿ ಕಡಿದು ಬಿಡ್ತೇನೆ. ಇದೆಲ್ಲ ಹಾಕಿ ಉಪ್ಪು ಹಾಕಿ ನಾನು ಕಡಿತೇನೆ. ನೈಸ್ ಮಾಡಿ ಕಡೀರಿ, ಟೇಸ್ಟಿಯಾಗಿದೆ ಇದು. ಇದರ ಒಟ್ಟಿಗೆ ಸೂಪರಾಗಿದೆ. ಅರ್ಜೆಂಟಲ್ಲಿ ನೆಂಟರು ಬಂದರೆ ನೀವು ರಪ್ಪ ಮಾಡುವ ಐಟಮ್ ಇದು. ಒಂದು ಗಳಿಗೆಯಲ್ಲಿ ಆಗ್ತದೆ ನೋಡಿ ಇದು. ನಾವು ಅವರು ಮಾತಾಡ್ತಾ ಇರುವಾಗ ನಿಮಗೆ ರೆಡಿ ಮಾಡ್ಬೋದು ಇದು. ನನ್ನ ವಿಡಿಯೋ ಫುಲ್ ನೋಡಿದ್ದಕ್ಕೆ ತುಂಬ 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 thanks ಆಯಿತಾ. ಬಾಯ್, ಅಲ್ಲಾ ಹಾಫೀಸ್.